ಹಾಯ್ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಸಿಂಪಲ್ ಮೇಕಪ್ನ ಹೆಂಗೆ ಮಾಡೋದು ಅಂತ ತೋರಿಸಿ, ನೀವು ಹೆಂಗೆ ಮಾಡ್ಕೋತೀರಾ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನಿವತ್ತು ಸಿಂಪಲ್ ಮೇಕಪ್ನ, ಜಸ್ಟ್ ಮೇಕಪ್ ಅಷ್ಟೇ, ಹೇರನ್ನು ನಾನು ಟಚ್ಚೇ ಮಾಡಿಲ್ಲ ಮೇಕಪ್ಪಲ್ಲಿ. ಸೊ ಸಿಂಪಲ್ಲಾಗಿ ಮಾಡೋದು ತೋರಿಸಿದ್ದೀನಿ, ಜಸ್ಟ್ ಮಾಡಿ ಹಾಗೆ ವೀಡಿಯೋನ ಕೂಡ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಸೆಟಲ್ ಆದಮೇಲೆ ಕೂಡ ಹೆಂಗೆ ಕಾಣಿಸುತ್ತೆ ಅಂತ ನಾನು ಆದರೆ ಒಂದು 2-3 ಅವರ್ಸ್ ಬಿಟ್ಟು ಒಂದು ಪಿಕ್ನ ಆ್ಯಡ್ ಮಾಡ್ತೀನಿ, ಪಿಕ್ ಆರ್ ವೀಡಿಯೋನ. ಸೊ ಈ ಲುಕ್ನ ಹೆಂಗಪ್ಪ ಕ್ರಿಯೇಟ್ ಮಾಡೋದು ಅಂತ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಹೋಗಿ ಬೇಗ ಬೇಗ ನೋಡ್ಕೊಂಡು ಬನ್ನಿ, ಹೇಗೆ ಅನ್ನಿಸ್ತು ಈ ಮೇಕಪ್ ಲುಕ್ ಅಂತ ತೋರಿಸಿ. ನಾನು ವೆರಿ ಸಿಂಪಲ್ ಮೇಕಪ್ ಮಾಡಿರೋದು ಆ್ಯಂಡ್ ಇದು ಸೆಟಲ್ಡ್ ಆಗಬೇಕು. ಸೊ ಅದು ಇದು ಅಂತ ಕಾಮೆಂಟ್ ಮಾಡಬೇಡಿ, ನೋಡಿ ವಿಡಿಯೋಸ್ ನೋಡಿ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. ಮೇಕಪ್ ಸ್ಟಾರ್ಟ್ ಮಾಡೋಣ. Makeup look, simple makeup look ಹೆಂಗೆ ಮಾಡ್ಕೋತೀರಾ ಅಂತ ಕೇಳ್ತಿದ್ರಲ್ವಾ? ಸೊ ನೋಡಿದ್ದೀರಾ ರಿಸಲ್ಟ್ನ ಕೂಡ. ಆ್ಯಂಡ್ ಬನ್ನಿ ಇವಾಗ ಬೇಗ ಬೇಗ ಸ್ಟಾರ್ಟ್ ಮಾಡಬೇಡ. ಫಸ್ಟೇ ಬಂದು ಕ್ಲೆನ್ಸಿಂಗ್ ಎಲ್ಲ ಆಯಿತು. ಓಪನ್ ಪೋರ್ಸ್ ಎಲ್ಲ ಇತ್ತು ಅಂತ ಅಂದರೆ ನಾವು ಟೋನರ್ಸ್ನ ಯೂಸ್ ಮಾಡ್ತೀವಿ. ನನಗೆ ಓಪನ್ ಪೋರ್ಸ್ ಇಲ್ಲ, ಸೊ ಹಾಗಾಗಿ ನಾನು ಮಾಯ್ಶ್ಚರೈಸರಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಸ್ಕಿನ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿ ನೀವು ಮಾಯ್ಶ್ಚರೈಸರ್ಸ್ನ ಸೆಲೆಕ್ಟ್ ಮಾಡಿದ್ರಿ ಅಂತ ಅಂದರೆ ಮೇಕಪ್ ಕೂಡ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಮಾಯ್ಶ್ಚರೈಸರ್ನ ತೊಗೊಂಡು ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನಾನು ಮಾಡ್ತಿರ್ಲಿಲ್ಲ, ತುಂಬ ಜನ ಕೇಳ್ತಾ ಇದ್ರಿ. ನಾನು ಸುಮಾರು ಮೇಕಪ್ಗೆ ಹೋದಾಗ ನಾನು ಲೈಟಾಗಿ ಮೇಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಹಾಗಾಗಿ ಯಾವ ಥರ ಮೇಕಪ್ನ ನೀವು ಹಾಕ್ತೀರಾ ಮಾಡಿ ಮಾಡಿ ಅಂತಾರಲ್ವ. ಸೊ ಮಾಯ್ಶ್ಚರೈಸರ್ ಆದಮೇಲೆ ಚೆನ್ನಾಗಿ ಒಂದೊಳ್ಳೆ ರಿಲ್ಯಾಕ್ಸಿಂಗ್ ಮಸಾಜ್ನ ಮಾಡೋಣ. ಅಬ್ಸರ್ವ್ ಆಗಬೇಕು, ಕಿವಿಗೂ ಹಾಕಿ, ನೋ ಪ್ರಾಬ್ಲಮ್. ಸೊ ಇವಾಗ ಅದು ಡ್ರೈ ಆಗಲಿ. So I am using primer. So primer ಕೂಡ ಅಷ್ಟೇ ಒಳ್ಳೆ ಬೇಸ್ನ ಕ್ರಿಯೇಟ್ ಮಾಡುತ್ತೆ ಮೇಕಪ್ಪಲ್ಲಿ. ಸೊ ಲೈಟಾಗಿ ತಗೊಂಡು ಜಸ್ಟ್ ಅಪ್ಲೈ. ಹೆಂಗೆ ಕಾಣಿಸ್ತೀನಿ ಅಂತ ನೋಡ್ತಾ ಇರಿ. ಅಂದರೆ ನಾನು ಮೇಕಪ್ ಆರ್ಟಿಸ್ಟ್ ಆದಮೇಲೆ ಗೊತ್ತಾಗಿದ್ದು ಮೇಕಪ್ ಹೀಗೆಲ್ಲ ಮಾಡ್ಕೋಬೋದು ಅಂತ. ಪ್ರೈಮರ್ ಕೂಡ ಡ್ರೈ ಆಗಲಿ. ಆಗಿದೆ. ಇವಾಗ ಸೆಟ್ಟಿಂಗ್ ಸ್ಪ್ರೇ, ಇದನ್ನು ಡ್ರೈ ಆಗ್ಬೇಕು ಸ್ವಲ್ಪ. ಓಕೆ, ಇವಾಗ ಸೆಟ್ಟಿಂಗ್ ಸ್ಪ್ರೇ ಕೂಡ ಸೆಟ್ ಆಯಿತು. ಇವಾಗ ಫಸ್ಟು ನಾವು ಕರೆಕ್ಷನ್ಸಿಂದ ಮಾಡೋಣ. ಸೊ ನನ್ನ ಫೇಸಲ್ಲಿ ಕರೆಕ್ಷನ್ಸ್ ಅಂತ ತುಂಬ ಏನಿಲ್ಲ, ಬಟ್ ಒಂದಷ್ಟು ಮಾರ್ಕ್ಸ್
ಹಾಗೆ ಸ್ವಲ್ಪ
ಲೈಟಾಗಿ ಸಿಂಪಲ್ ಮೇಕಪ್ ಆಗಿರೋದ್ರಿಂದ ಸ್ವಲ್ಪ ಅದೆಲ್ಲ ಕವರ್ ಆಗೋ ರೀತಿ ಅಪ್ಲೈ ಮಾಡ್ಕೊಳ್ಳೋಣ. ಇವಾಗ ಅಪ್ಲೈ ಎಲ್ಲ ಆಗಿದೆ. ಜಸ್ಟ್ ನಾವು ಬ್ಲೆಂಡ್ ಮಾಡ್ಕೊಳ್ಳೋಣ ಸ್ವಲ್ಪ.
ಆ್ಯಂಡ್ ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ಅಪ್ಲೈ ಮಾಡ್ತೀನಿ ಅಂತಲ್ಲ, ಅವರ ಸ್ಕಿನ್ ಮೇಲೆ ನೋಡಿ ಅಪ್ಲೈ ಮಾಡೋದು. ನಾನು ಎಷ್ಟೋ ಸ್ಟೆಪ್ನ ಸ್ಕಿಪ್ ಮಾಡಿದ್ದೀನಿ, because ನನ್ನ ಫೇಸ್ಗೆ ಅಷ್ಟೊಂದು ನೀಡಿಲ್ಲ ಅಂತ. ತುಂಬಾ ಸೆನ್ಸಿಟಿವ್ ಸ್ಕಿನ್ಸ್ ಎಲ್ಲ ಸಿಕ್ತು, ತುಂಬಾ ಕಾಂಪ್ಲಿಕೇಟೆಡ್ ಸ್ಕಿನ್ ಎಲ್ಲ ಸಿಕ್ತು ಅಂತಂದರೆ ಅವ್ರಿಗೆ ಸ್ಟೆಪ್ ಬೈ ಸ್ಟೆಪ್ ಮಾಡೋ ಅಷ್ಟರಲ್ಲಿ 2 ಅವರ್ಸ್ ಆಗುತ್ತೆ ಮೇಕಪ್ ಎಲ್ಲ ಮಾಡೋ ಅಷ್ಟರಲ್ಲಿ. ಸೊ ನೀವು ನಾರ್ಮಲಾಗೇ ಮನೇಲಿ ಹೆಂಗೆ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಓಕೆ, ನೀಟಾಗಿ ಬ್ಲೆಂಡಿಂಗ್ ಆಗ್ಬೇಕು ನೋಡಿ. ನಿಮಗೆ ನೋಡೋರಿಗೆ ಸ್ವಲ್ಪ ಏನು ಇದು ಅನ್ನೋಂಗೆ ಕಾಣಿಸುತ್ತೆ, ಬಟ್ ನಾವು ಅಪ್ಲೈ ಎಲ್ಲ ಆಗಿ ಸೆಟ್ ಆಗಬೇಕು. ಮಿನಿಮಮ್ ಒಂದು half an hour to 1 hour ಆದಮೇಲೆ ನೀಟಾಗಿ ಸೆಟ್ ಆಗುತ್ತೆ, ಅವಾಗಿನ್ನ ಸೂಪರಾಗಿ ಕಾಣಿಸುತ್ತೆ. ಬ್ಲೆಂಡಿಂಗ್ ತುಂಬಾ ಇಂಪಾರ್ಟೆಂಟ್. ಸೊ ಇಷ್ಟೇ. ಇವಾಗ ಗೋ ಟು ಫೌಂಡೇಶನ್.
ಬ್ಲೆಂಡಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಬ್ಯೂಟಿ ಬ್ಲೆಂಡರಿಂದನಾದರೂ ಮಾಡ್ಬೋದು, ಆರ್ ಬ್ರಷಿಂದನಾದರೂ ಮಾಡ್ಬೋದು, ಬಟ್ ಬ್ಲೆಂಡಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ನೆಕ್ ಆ್ಯಂಡ್ ಕಿವಿ ಇಷ್ಟನ್ನು ಕವರ್ ಮಾಡೋಣ. ಸೊ ಫೈನಲಿ ಇಷ್ಟು ಆಗಿದೆ. ಸೊ ಇದು ತುಂಬ ಜಾಸ್ತಿ ಅಂತ ಅನ್ನಿಸ್ಬೋದು, ಬಟ್ ಅದು ಸೆಟ್ ಆದಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ನೋಸ್ ಪಿನ್ ಎಲ್ಲ ಹಾಕಿದ್ವಿ ಅಂತಂದರೆ ನಾವು ಅದನ್ನ ಬಿಚ್ಸೋದೇನೆ ತುಂಬ ಬೆಟರ್, ಇಲ್ಲ ಅಂತಂದರೆ ಅಲ್ಲೆಲ್ಲ ಕೂತಿರುತ್ತೆ. ನಾವು ವರ್ಡ್ಸಿಂದ ಆಮೇಲೆ ಕ್ಲೀನ್ ಮಾಡೋಕ್ಕಾಗುತ್ತೆ ಮೇಕಪ್ ಮಾಡಿದಾಗ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ನನ್ನ ಫೇಸಲ್ಲಿದ್ದಂಥ ಮಾರ್ಕ್ಸ್, ಪಿಂಪಲ್ಸ್ ಎಲ್ಲ ಕವರ್ ಆಗಿದೆ. ಸೊ ಮೇಕಪ್ ಅಂತ ಅಂದ್ರೇ ಅದೇ ಕರೆಕ್ಷನ್ಸ್ ಇಂಪಾರ್ಟೆಂಟು. ಸೊ ನಾನು ಇಷ್ಟ ಹತ್ರ ಬಂದಾಗ ಕಾಣಿಸ್ತಿದ್ದಂಥ ಪಿಂಪಲ್ಸ್ ಆಗಿರ್ಬೋದು, ಮಾರ್ಕ್ಸ್ ಒಂದು ಕಾಣಿಸ್ತಾ ಇಲ್ಲ. That is the power of makeup. Yes, ಇವಾಗ ಕಾಂಪ್ಯಾಕ್ಟ್ನ ಅಪ್ಲೈ ಮಾಡೋಣ.
ತುಂಬ ಜನ ಕೇಳೋದು, ನೀವು ಯೂಸ್ ಮಾಡೋ ಪ್ರಾಡಕ್ಟು ಲೋಕಲ್ ಪ್ರಾಡಕ್ಟ್ಸಾ ಇಲ್ಲ ಬ್ರ್ಯಾಂಡೆಡ್ ಅಂತ. ನಾನು ಯೂಸ್ ಮಾಡೋ ಪ್ರತಿ ಒಂದು ಪ್ರಾಡಕ್ಟು ಆ್ಯಂಡ್ ಬ್ರಷ್ ಎಲ್ಲ ಕೂಡ ಬ್ರ್ಯಾಂಡೆಡೇ. ನಾನು ನಾನ್ ಬ್ರೈಡ್ಗೆ ಹೋಗಲಿ ಬ್ರೈಡ್ಗೆ ಹೋಗಲಿ, ನನಗೆ ದುಡ್ಡಿಗಿಂತ ಅವರ ಸ್ಕಿನ್ ಇಂಪಾರ್ಟೆಂಟ್. ಸೊ ಅವ್ರ ಸ್ಕಿನ್ ಮೇಲೆ ಆಟ ಆಡೋದು ಬೇಡ. ಸೊ ನೀಟಾಗಿ ಕಾಂಪ್ಯಾಕ್ಟಿಂದ ಸೆಟ್ ಮಾಡುವ. ಹೈಲೈಟರ್ ಏನು ಬೇಡ, because highlighting point ಬೇಡ ಸಿಂಪಲ್ ಮೇಕಪ್ಗೆ.
ಓಕೆ, ಇವಾಗ ಪೌಡರ್ ಕೂಡ ಸೆಟ್ ಆಯ್ತಲ್ವಾ? I makeup ಮಾಡಬೇಡ. ನಾನು ಮತ್ತೆ ಬೇಸೆಲ್ಲ ಹಾಕಿದ್ದೀನಿ. ಜಸ್ಟ್ ಸಿಂಪಲ್ ಆಗಿ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ I makeup ಮಾಡೋಣ ಇವಾಗ. ಓಕೆ, ಇವಾಗ ನಾನು ಗ್ರೀನ್ ಕಲರ್ನ ಲೈಟಾಗಿ ಅಪ್ಲೈ ಮಾಡಿದ್ದೀನಿ, because ನಾನು ಗ್ರೀನ್ ಕಲರ್ ಹಾಕಿರೋದ್ರಿಂದ ಈ ಗ್ರೀನ್ನ ಅಪ್ಲೈ ಮಾಡಿದ್ದೀನಿ. ಸೊ ಚೆನ್ನಾಗಿ ಕೂಡ ಬ್ಲೆಂಡ್ ಆಯಿತು. ಇದಕ್ಕೆ ಜಸ್ಟ್ ಇವಾಗ ಮೇಲೆ ಶಿಮ್ಮರ್ನ ಅಪ್ಲೈ ಮಾಡ್ತೀನಿ. ಶಿಮ್ಮರ್ ಬಂದು ಸ್ವಲ್ಪ ಟಕ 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 ಅನ್ಬೇಕಲ್ವ, ಆ ಥರದ್ದು ಅಪ್ಲೈ ಮಾಡೋಣ. ಇದನ್ನೇನಕ್ಕೆ ಕೈಯಲ್ಲಿ ಅಪ್ಲೈ ಮಾಡ್ತಾ ಇದ್ದೀರಾ ಅಂತ ಕೇಳ್ಬೋದು. ಸೊ ಇದು ಟ್ರಿಕ್, ಶಿಮ್ಮರ್ನ ಯಾವಾಗಲೂ ಕೈಯಲ್ಲಿ ಅಪ್ಲೈ ಮಾಡಬೇಕು, ಅದು ಮೇಕಪ್ ಆರ್ಟಿಸ್ಟ್ಗೆ ಗೊತ್ತಿರುತ್ತೆ. ಓಕೆ, ಇವಾಗ I makeup ಕೂಡ ಆಯಿತು. ಸ್ವಲ್ಪ ಶಿಮ್ಮರ್ನ ಹಾಕಿದ್ರಿಂದ ಗ್ರೀನ್ ತುಂಬ ಪಾಪ್ಔಟ್ ಆಗೋದಿಲ್ಲ, ಸೊ ಸಿಂಪಲ್ ಆಗಿ ಕಾಣಿಸುತ್ತೆ ನ್ಯೂಡಾಗಿ.
ಕಾಜಲ್ ಹಾಕ್ಕೊಳ್ಳೋಣ, ಕಾಜಲ್ ಆ್ಯಂಡ್ ಐಲೈನರ್. ಸೊ ನನ್ನ ಕಣ್ಣಿಗೆ ಕಾಜಲ್ ಐಲೈನರ್ ಇಲ್ಲ ಅಂತಂದ್ರೆ ಎಷ್ಟೇ ಮೇಕಪ್ ಮಾಡಿದ್ರೂ ಚೆನ್ನಾಗಿ ಕಾಣೋದಿಲ್ಲ. ಆ್ಯಂಡ್ ನನ್ನ ಮೇಕಪ್ ಪ್ರಾಡಕ್ಟ್ನೇ ಯೂಸ್ ಮಾಡಿ ನಾನು ಮೇಕಪ್ ಮಾಡ್ತಾ ಇರೋದು.
ತಳ ಸಿಂಪಲ್ ಮೇಕಪ್ ಆಗಿರೋದ್ರಿಂದ ಸಿಂಪಲ್ ಆಗಿನೇ ಲೈಟಾಗಿ ಹಾಕಿದ್ದೀನಿ ನಾನು. ಆ್ಯಂಡ್ ಇವಾಗ very important contour, blush and highlight. Contour ಏನಕ್ಕೆ ಅಂತಂದರೆ ನಮ್ಮ ಫೇಸ್ ಬಂದು ದಪ್ಪ ದಪ್ಪ ಕಾಣಿಸುತ್ತಲ್ಲ ನಂತರ, ಸೊ ಹಂಗಾಗಿ ಕಾಂಟೋರ್ನ ಮಾಡಬೇಕು. ಕಾಂಟೋರ್ ಮಾಡಬೇಡ. ಡಬಲ್ ಚಿನ್ ಎಲ್ಲ ಇರುತ್ತಲ್ಲ ಅವ್ರಿಗೆ
ಮಾಡಿದರೆ ತುಂಬಾ ಒಳ್ಳೆಯದು.
ಆ್ಯಂಡ್ ಡಿಫ್ರೆನ್ಸ್ ನೀವೇ ನೋಡಿ, ಇದು ಸ್ವಲ್ಪ ದಪ್ಪ ದಪ್ಪಕ್ಕಿದೆ.
ಇದು ಸ್ವಲ್ಪ ಶೇಪ್ ಇದೆ. That is the contour. ನಾವು ಬ್ಲಷ್ ಇಷ್ಟಪಟ್ಟರೆ ಹಾಕಿ, ಇಲ್ಲ ಅಂದರೆ ಬೇಡ. ಅಂದರೆ ಇದು non bridal type makeup.
ತುಂಬ ಜಾಸ್ತಿ ಇಷ್ಟ ಇಲ್ಲ.
Okay, and highlighter. Highlighter ಏನು ಹಿಂಗೆ ಮಿಂಚ್ತೈತಲ್ಲ ಅಂತ ಕೇಳ್ತಾರೆ, ಬಟ್ ಹೈಲೈಟರ್ ಅಂತಂದರೆ ಹೈಲೈಟಿಂಗ್ ಆಗಬೇಕು, ಆವಾಗಲೇ ಚಂದ. ಥಡಾನ್, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಫುಲ್ ಶನಿ ಶನಿ ಥರ. ಮಸ್ಕರ ಅಪ್ಲೈ ಮಾಡ್ತಾ ಇದ್ದೀನಿ. ಲ್ಯಾಶಸ್ ಏನು ಬೇಡ, ನನ್ನ ಲ್ಯಾಶಸ್ ದೊಡ್ಡ ಇರೋದ್ರಿಂದ ಲ್ಯಾಶ್ ನೆಸೆಸಿಟಿ ಇಲ್ಲ ನನಗೆ.
ಐಬ್ರೋ ಫಿಲ್ಲಿಂಗ್ ಟಚ್ ಅಪ್ ಅಷ್ಟೇ, ನನಗೆ ಐಬ್ರೋ ಫಿಲ್ ಮಾಡೋ ನೆಸೆಸಿಟಿ ಇಲ್ಲ, ಜಸ್ಟ್ ಸ್ವಲ್ಪ ಫಿಲ್ಲಿಂಗ್ ಅಷ್ಟೇ, ನನಗೆ ಇನ್ನೇನು ಬೇಡ.
ನೋಡ್ತಾ ಇದ್ದೀರಾ, ಈ ಐಬ್ರೋಗೂ ಈ ಐಬ್ರೋಗೂ ಡಿಫ್ರೆನ್ಸ್ ಏನು ಅಂತಂದ್ರೆ, ನಾವು ಮೇಕಪ್ ಅಲ್ಲಿ ಐಬ್ರೋ ಫಿಲ್ಲಿಂಗ್ಸ್ ಮಾಡಲಿಲ್ಲ ಅಂತಂದ್ರೆ ಹಿಂಗೆ ಕಾಣಿಸುತ್ತೆ. ಎಲ್ಲ ಮೇಕಪ್ ಆದ್ಮೇಲೆ ಇನ್ಕ್ಲೂಡ್ ಆದ್ರೆ ಹಿಂಗೆ ಕಾಣಿಸುತ್ತೆ. ಸೊ ಸ್ವಲ್ಪ ಲೈಟಾಗಿ, ಎಷ್ಟು ಡಾರ್ಕ್ ಇರಲಿ ನಂತರ ಚೂರು ಚೂರು ಲೈನ್ ಕೊಟ್ಟರೆ ಸಾಕು. ಲೈನರ್.
ಓಕೆ, ಲೈನರ್ ಆದಮೇಲೆ ಲಿಪ್ಸ್ಟಿಕ್ ಅಪ್ಲೈ ಮಾಡೋಣ. ಲಿಪ್ ಪ್ಯಾಲೆಟಿಂದನೇ ನಾನು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತೀನಿ. ಕೆಳಗೆ ಮಾತ್ರ ಹಾಕಿದ್ದೀನಿ, ಸ್ವಲ್ಪ ನ್ಯೂಡಾಗಿ ಕಾಣಲಿ ಅಂತ. ಹೆಂಗೆ ಕಾಣಿಸ್ತಿದೆ ಲಿಪ್ಸ್ಟಿಕ್? ಚೆನ್ನಾಗಿದೆ ಅಲ್ವಾ? ಸಾಕು. ಆಲ್ರೆಡಿ ಅಬ್ಸರ್ವ್ ಆಗ್ತಾ ಇದೆ, ಅಂದರೆ ನಾನು ಮಾಡಿರೋ ಮೇಕಪ್ ಸ್ಕಿನ್ಗೆ ಅಬ್ಸರ್ವ್ ಆಗ್ತಾ ಇದೆ. ಆ್ಯಂಡ್ ಓಕೆ, ಹೇಗೆ ಕಾಣಿಸ್ತಾ ಇದ್ದೀನಿ? ಅಡ್ಜಸ್ಟ್ ಅಂದರೆ ಅಬ್ಸರ್ವ್ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಮೇಕಪ್ ಆರ್ಟಿಸ್ಟ್ ಆಗೋಕ್ಕಿಂತ ಮುಂಚೆ ಅಯ್ಯೋ ಏನು ಹಿಂಗೆ ದೆವ್ವ ಥರ ಕಾಣಿಸ್ತಾರೆ ಅಂತ ಅನ್ಕೋತಾ ಇದ್ದೆ. ಬಟ್ ಆದಮೇಲೆ ನಮಗೆ ಗೊತ್ತಾಗುತ್ತೆ, ಅದು ಅಬ್ಸರ್ವ್ ಆಗುತ್ತೆ. ಸೊ ಟೈಮ್ ತೊಗೋಬೇಕು ಅಂತ. ಸೊ ಹೆಂಗೆ ಕಾಣಿಸ್ತಾ ಇದ್ದೀನಿ?
ನನ್ನ ಔಟ್ಫಿಟ್ಗೆ ಮ್ಯಾಚ್ ಮಾಡಿನೇ.